ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಪರಮನಹಳ್ಳಿ ಗ್ರಾಮದಲ್ಲಿ ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಘಟನೆ ನಡೆದಿದೆ. ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಜನರಿಗೆ ಅನುಕೂಲ ಕಲ್ಪಿಸಿ ಅಭಿವೃದ್ಧಿ ಮಾಡಬೇಕು. ಆದರೆ ಇಲ್ಲಿ ಖಾಸಗಿ ರಸ್ತೆ ನಿರ್ಮಾಣ ಮಾಡುವವರ ಜೊತೆ ಶಾಮೀಲಾಗಿ ಮಣ್ಣು ಮಾರಾಟ ಮಾಡುವ ಮೂಲಕ ಸರ್ಕಾರಿ ಸ್ಮಶಾನಕ್ಕೆ ಕಂಟಕ ತರುತ್ತಿದ್ದಾರೆ. ಪರಮನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಒಂದೂರ ಎಂಬತ್ತೈದರಲ್ಲಿ ಮೂರು ಎಕರೆ ಇಪ್ಪತ್ನಾಲ್ಕು ಗುಂಟೆ ಸರ್ಕಾರಿ ಸ್ಮಶಾನ ಸ್ಥಳವಿದ್ದು, ಈ ಸ್ಥಳವನ್ನ ಗ್ರಾಮ ಪಂಚಾಯಿತಿ ವತಿಯಿಂದ ಅಭಿವೃದ್ಧಿಪಡಿಸಿ ಜನರಿಗೆ ಅನುಕೂಲ ಕಲ್ಪಿಸಲಾಗುವುದು ಎಂದು ಸಾರ್ವಜನಿಕರಿಗೆ ಮಾಹಿತಿ ಹೊರಡಿಸಿದ್ದಾರೆ. ಆದರೆ ಗುತ್ತಿಗೆ ಪಡೆದಂತಹ ಖಾಸಗಿ ಚೆನ್ನೈ ಹೈವೇ ರಸ್ತೆ ನಿರ್ಮಾಣದ ರಾಜು ರಾಥೋಡ್ ಎಂಬುವವರು ಸುಮಾರು ಹತ್ತರಿಂದ ಹದಿನೈದು ಅಡಿಯಷ್ಟು ಆಳ ತೆಗೆದು ಇಲ್ಲಿನ ಗಾರ್ವೆಲ್ ಮಣ್ಣನ್ನ ರಸ್ತೆ ನಿರ್ಮಾಣ ಸಾಗಾಟ ಮಾಡುತ್ತಿದ್ದಾರೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಸ್ಮಶಾನ ಅಭಿವೃದ್ಧಿ ಮಾಡುತ್ತೇನೆ ಎಂದು ತಿಳಿಸಿ ಈಗ ಅಕ್ರಮವಾಗಿ ಮಣ್ಣು ಮಾರಾಟ ಮಾಡುತ್ತಿದ್ದಾರೆ. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳನ್ನ ಕೇಳಿದರೆ ಇದಕ್ಕೆ ನಾವು ಅನುಮತಿ ನೀಡಿಲ್ಲ, ಕೇವಲ ಅಭಿವೃದ್ಧಿಗೆ ಮಾತ್ರ ಅನುಮತಿ ನೀಡಿದ್ದು ಕೂಡಲೇ ನಿಲ್ಲಿಸುತ್ತೇವೆ ಎಂದು ಹೇಳಿ ನಂತರ ಕಂಡು ಕಾಣದಂತೆ ಕುಳಿತಿದ್ದಾರೆ. ಗುತ್ತಿಗೆದಾರ ಪಡೆದಿರುವ ರಾತ್ರೋರಾತ್ರಿ ಲೋಡ್ಗಟ್ಟಲೆ ಮಣ್ಣು ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದಾರೆ. ಈ ಬಗ್ಗೆ ಮೇಲಾಧಿಕಾರಿಗಳು ಆದ್ಲೂ ಕೂಡಲೇ ಕ್ರಮ ಕೈಗೊಂಡು ಸೂಕ್ತ ತನಿಖೆ ನಡೆಸಬೇಕು ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೇಳಿ ಮೇಡಮ್.
ಸರ್, ಇದು ಪರಮನಹಳ್ಳಿ, ಹೊಸಕೋಟೆ ತಾಲೂಕು, ಜಡಿಗೇನಹಳ್ಳಿ ಹೋಬಳಿ ಸರ್. ಇಲ್ಲಿ ಇದು ಬಂದು ಆ, ಕೆರೆ ಇದಕ್ಕೆ ಸೇರಿದ್ದು ಸರ್, ಸ್ಮಶಾನಕ್ಕೆ ಸೇರಿದ ಜಾಗ ಇದು. ಈ ಸ್ಮಶಾನಕ್ಕೆ ಸೇರಿರೋ ಜಾಗದಲ್ಲಿ ಆರ್ಡರ್ ತಗೊಂಡಿದ್ದಾರೆ. ಏನೋ ಪಿ ಡಿ ಒ ಇಂದ ಆರ್ಡರ್ ಬಂದಿದೆ ನಮ್ಗೆ ಅಂತ ಹೇಳ್ಬಿಟ್ಟು ನಿನ್ನೆಯಿಂದ ಮಣ್ಣು ತುಂಬ್ತಿದ್ದಾರೆ. ನಾನು ತುಂಬಾ ಅಬ್ಜೆಕ್ಷನ್ ಮಾಡಿದೆ ಸರ್. ನಿನ್ನೆ ನೈಟ್ ಇಂದ ತುಂಬಾ ನಾನು ಪೊಲೀಸ್ ಅವ್ರನ್ನ ಕರೆಸ್ದೆ, ಒನ್ ಒನ್ ಟೂ ಹೋದೆ, ತುಂಬಾ ಓಡಾಡಿದೆ. ನನಗೆ ಯಾವ್ದೋ ಎಲ್ಲೂ ನ್ಯಾಯ ಸಿಗ್ತಿಲ್ಲ ಸರ್ ನನಗೆ. ಅವರು ಬಂದ್ರು, ಅವ್ರು ನಿಲ್ಸ್ಬಿಟ್ಟು ಹೋದ ತಕ್ಷಣ ಮತ್ತೆ ಶುರು ಮಾಡಿದ್ರು. ಇಡೀ ರಾತ್ರಿ ನನಗೆ ತೊಂದರೆ ಕೊಟ್ಟಿದ್ದಾರೆ. ಮಣ್ಣು ತೆಗಿ ಬೇಡ, ಬೆಳಗ್ಗೆ ಬನ್ನಿ, ನಿಮ್ಗೆ ಏನ್ ಡಾಕ್ಯುಮೆಂಟ್ಸ್ ಇದೆ ತಗೊಂಬನ್ನಿ, ನಾವು ರೆಡಿ ಇದ್ದೀರಿ, ನಾನು ನಿಮಗೆ ಬಂದ್ರೆ ಹೋಗ್ಬೋದು ಅಂತ. ಇವತ್ತು ಬೆಳಗ್ಗೆ ಹೋಗಿ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಎಫ್ ಐ ಆರ್ ಮಾಡಿದ್ದೀನಿ. ನನಗೆ ಇವಾಗೂ ಯಾರು ಸಪೋರ್ಟ್ ಬರ್ತಿಲ್ಲ ಸರ್ ನನಗೆ. ನಾನು ಏನ್ ಮಾಡ್ಬೇಕು? ನನಗೆ ನನಗೆ ಯಾವ ರೀತಿ ನ್ಯಾಯ ಕೊಡ್ತೀರಾ ನೀವು? ನೋಡಿ ಸರ್, ಜಾಗ ಹೇಗಿದೆ ನೀವೇ ಒಂದ್ಸತಿ ಕವರ್ ಮಾಡಿ ನೋಡಿ ಸರ್ ಎಲ್ಲಾನು. ಇಲ್ಲಿ ಮಳೆ ಬಂದ್ರೆ ನೀರೆಲ್ಲ ಬಂದು ತುಂಬಿಕೊಳ್ಳುತ್ತೆ. ನನ್ನ ಹಸು ಫಾರ್ಮ್ ನೋಡಿ ಎಷ್ಟು ಹಸು ಇದೆ ಅಂತ. ಏನ್ ಒಂದ್ ಹಸು ಇದೆಯಾ, ಎರಡು ಹಸು ಇದೆಯಾ? ಸರಿ, ನಾನು ತಗೊಂಡು ಹೊಟ್ಟೋಗೋಣ ಬೇರೆ ಪಕ್ಕ ಇದ್ರಲ್ಲಿ ಅಂತ ಹೇಳೋದಕ್ಕೆ ನಾನು ಹೆಂಗ್ ನ್ಯಾಯ ಕೊಡಿಸ್ತೀರಾ ನಿಮಗ್ ಸೇರಿದ್ದು ಸರ್. ನನ್ಗೆ ಪಂಚಾಯತಿಯಿಂದ ಯಾವ ಪರ್ಮಿಷನ್ ಅವ್ರಿಗೆ ಸಿಲ್ಲ. ಪಿ ಒ ಡಿ ಇಂದ ನಿಮಗೆ ಲೆಟರ್ ಕೊಟ್ಟಿದ್ದೀನಿ ನಾನು, ನಿಮ್ಗೆ ನೋಡಿ. ಅವ್ರ ಏನ್ ಹೇಳಿದಾರೆ, ಇಲ್ಲಿ ಗಿಡ ಮರ ಇದೆ, ಇದನ್ನ ಕ್ಲೀನ್ ಮಾಡಿಸ್ತೀರಿ, ಸ್ಮಶಾನ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿದಾರೆ. ಈ ರೀತಿನ ಸರ್ ಸ್ಮಶಾನ ಅಭಿವೃದ್ಧಿ ಮಾಡೋದು? ಹೇಳಿ ನೀವೇನೇನೆ, ಈ ರೀತಿ ಸ್ಮಶಾನ ಅಭಿವೃದ್ಧಿ ಮಾಡ್ತಾರ ಎಲ್ಲಾದ್ರೂನು ಅಂತ ನೀವು ನೋಡಿದ್ರಲ್ಲ. ಅಲ್ಲ, ಒಂದು ನನ್ ನನ್ ಸಪೋರ್ಟಿಗೆ ಯಾರು ಬರ್ತಿಲ್ಲಲ್ಲ, ಯಾಕೆ? ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಎಫ್ ಐ ಆರ್ ಮಾಡಿದೀನಿ, ಯಾರು ಬರ್ತಿಲ್ಲಲ್ಲ. ನಾನು ಅದು ಅದು ಕಾರಣ ಬೇಕು. ಇಷ್ಟೇನಾ ಇದು ಅಂತ ಪ್ರಭುತ್ವ ಅಂತ? ನಮ್ ಪ್ರಭುತ್ವ ಇಷ್ಟೇನಾ? ಒಂದ್ ಸಾಮಾನ್ಯವ್ರಿಗೆ ಏನೋ ಬೆಲೆನೇ ಇಲ್ವಾ?
ಎನ್ ಎಚ್ಗೆ ಎನ್ ಎಚ್ ರೋಡ್ ಹೋಗ್ತಿದೆ ಅದು. N N H full supply ಮಾಡ್ತಿದೆ. ಅಲ್ಲಿ ತೋರಿಸ್ತೀನಿ ನಡೀರಿ ಸರ್. ಕೆರೆಯಲ್ಲಿ ಎಷ್ಟು ಪರ್ಮಿಷನ್ ಕೊಟ್ಟಿದ್ದಾರೆ ಗೌರ್ಮೆಂಟ್ ಕಡೆಯಿಂದನೂ, ಎಷ್ಟು ಆಳ ತೆಗಿಯಕ್ ನಿಮಗೆ ಕೊಟ್ಟಿದ್ದಾರೆ. ಆದ್ರೂ ನೀವು ತೆಗೆದ್ರಿ. ನಾನು ಸುಮ್ಮನೆ ಇದ್ದೆ ನಿಮ್ಗೆ. ಇಲ್ಲಿ ನನಗೆ ತೊಂದರೆ ಕೊಡ್ತಿದ್ದೀರಾ ನೀವು. ತೊಂದರೆ ಕೊಡ್ತಿರೋದಕ್ಕೋಸ್ಕರ ನಾನು ನಿಮಗೆ ಕರೆಸಿ ನಾನು ನಿಮ್ಗೆ ಕಂಪ್ಲೇಂಟ್ ಮಾಡ್ತಿದ್ದೀನಿ. ಸಾರ್ವಜನಿಕರಿಗೆ ಇರೋ ಜಾಗ ಸರ್. ಸತ್ರ ಇಲ್ಲಿ ತಂದು ಉಳೋದಕ್ಕೋಸ್ಕರ ಜಾಗ ಇಟ್ಕೊಂಡಿದ್ದೀರಿ. ನಮಗ್ ಉಳಕ್ಕೂ ಜಾಗ ಇಲ್ದಿದಂಗೆ ಈ ರೀತಿ ಅಭಿವೃದ್ಧಿ ಮಾಡ್ತಿದ್ದೀನಿ ಅಂತ ಹೇಳ್ತಿದಾರಲ್ಲ, ಯಾವ ರೀತಿ ಅಭಿವೃದ್ಧಿ ಮಾಡ್ತಿದ್ದಾರೆ ಅವರು ನನ್ಗೆ ಗೊತ್ತಾಗ್ತಿಲ್ಲ ಸರ್. ನೀವೇ ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್. ಒಬ್ಬ ಅಧಿಕಾರಿನೂ ಬರ್ಲಿಲ್ಲ ಸರ್. ನಿನ್ನೆಯಿಂದ ಹೋರಾಡ್ತಿದ್ದೀನಿ ನಾನು ಒಬ್ಳೇನೆ. ಯಾವ ಒಬ್ಬ ಅಧಿಕಾರಿನೂ ಬರ್ಲಿಲ್ಲ, ಯಾರು ಇಲ್ಲ ಸರ್. ನಿನ್ನೆ ಬಂದಿದ್ರು. ನಾನ್ ನಿಲಾಕಿದ್ನಲ್ವಾ ಗಾಡಿ, ನೈಟ್ ನಿಲ್ಸಿದೆ ಗಾಡಿ. ತುಂಬಬೇಡಿ, ನಿಮ್ಗೆ ಏನ್ ಡಾಕ್ಯುಮೆಂಟ್ಸ್ ಇದೆ ನನಗೆ ಸಬ್ಮಿಟ್ ಮಾಡಿ, ನಿಮ್ಗೆ ಎಲ್ಲಿ ಪರ್ಮಿಷನ್ ಸಿಕ್ಕಿದೆ ನನಗೆ ಬೇಕು ಅದು ಅಂತ ನಾನು ನಿಲ್ಸಿದ್ದೆ ಗಾಡಿ. ಅವ್ರು ಏನ್ ಮಾಡಿದ್ದಾರೆ, ಅವರು ನನ್ನ ವಿರುದ್ಧವಾಗಿ ಕಂಪ್ಲೇಂಟ್ ಮಾಡಿದ್ದಾರೆ, ಹಿಂಗ್ ಗಾಡಿ ನಿಲ್ಸಿದ್ದಾರೆ, ದೌರ್ಜನ್ಯ ನಡೆಸ್ತಿದ್ದಾರೆ ಅಂತ. ಅವ್ರು ಬಂದ ಸ್ಪಾಟ್ ಅಲ್ಲಿ ನೋಡ್ಬಿಟ್ಟು ಅವ್ರು ಹೇಳಿದ್ರು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು. ಅವ್ರೇ ನಮ್ಗೆ ಅವ್ರಿಗೆ ಏನ್ ಅಥಾರಿಟಿ ಬಂದಿರುತ್ತೋ ಅವರು ಅವ್ರನ್ನ ಮಾಡಬೇಡಿ, ಇದು ನೀವು ಇಷ್ಟೊತ್ತಿನಲ್ಲಿ ಓಡಾಡ್ಬೇಡಿ ಅಮ್ಮ, ನಮ್ಮ ಅವ್ರಿಗೆ ಎಲ್ಲ ಪರ್ಮಿಷನ್ಸ್ ಇದೆ, ಹಂಗೆ ಅವ್ರು ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಏನ್ ಪರ್ಮಿಷನ್ ಇದೆ ಅಂತ ಅವ್ರು ನನಗೆ ತೋರಿಸ್ಬೇಕು ಸರ್. ಅವ್ರಿಗೆ ಯಾವ ಅಥಾರಿಟಿ ಯಾರು ಕೊಟ್ಟಿದ್ದಾರೆ ಅವ್ರಿಗೆ ಅಥಾರಿಟಿ ಇದನ್ನ ಮಾಡೋದಕ್ಕೆ ಅನ್ನೋದು ನಂಗೆ ಬೇಕು ಸರ್. ನನ್ಗೆ ನಿನ್ನೆಯಿಂದ ಸರ್ ನಡೆದಿರೋದು, ನಿನ್ನೆ ಸ್ಟಾರ್ಟ್ ಮಾಡಿರೋದು. ತುಂಬಾ ಹೋರಾಡ್ತಿದ್ದೀನಿ. ಅಷ್ಟ್ರೊಳಗಡೆ ನೀವೇ ಕಣ್ಣಾರ ನೋಡ್ತಿದ್ದೀರಲ್ಲ, ನಾನು ಇಷ್ಟು ಹೋರಾಡಿನೂ ಪ್ರಯೋಜನ ಇಲ್ದಿರ ಆಗುತ್ತೆ. ಮುಗಿಸ್ತಾರೆ ಸರ್ ಇದನ್ನ. ಮಗು ನಾನು ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು? ಎಲ್ಲಿ ಒಬ್ರು ಬರ್ಲಿಲ್ಲ ಸರ್, ಒಬ್ರು ಸ್ಪಾಟಿಗೆ ಬರ್ಲಿಲ್ಲ, ಯಾರು ಇಲ್ಲ ಸರ್ ಸ್ಪಾಟ್ ಅಲ್ಲಿ.
ನಿಮ್ಮ ಹೆಸರು?
ಶಿಲ್ಪ ಅಂತ ಸರ್ ನನ್ನ ಹೆಸರು. ನಾನು ಒಬ್ಬ ಪ್ರೊಪ್ರೈಟರ್ ಸರ್, ಕೃಷಿ ಡೈರಿ ಫಾರ್ಮ್ ಅಂತ ನಡೆಸ್ತಿದ್ದೀನಿ ಸರ್. ನಾಟಿ ಹಸುವಿನ ಫಾರ್ಮ್ ನಡೆಸ್ತಾ ಇದ್ದೀನಿ ನಾನು. ಎಲ್ಲ ರೈತರಿಗೆ ಒಳ್ಳೇದಾಗ್ಬೇಕು, ಒಂದು ಸಮಾಜಕ್ಕೆ ಒಳ್ಳೆ ಹಾಲು ಕೊಡ್ಬೇಕು, ಒಳ್ಳೆ ಮಕ್ಳಿದ್ದಾರೆ, ಪ್ರತಿಯೊಂದು ಎಲ್ಲ ಇದ್ರೆಲ್ಲ ಸಿಗ್ತಿದೆ. ಸೊ ನಾನು ಒಂದು ಹೋರಾಡ್ತಿದ್ದೀನಿ ಸರ್, ರೈತರ ಪರವಾಗಿ ನಾನು ಹೋರಾಡ್ತಿದ್ದೀನಿ. ರೈತರಿಗೂ ಒಂದು ಇದಾಗ್ಬೇಕು, ಸಾವಯವ ಕೃಷಿ ಯಾವ ರೀತಿ ಮಾಡ್ಬೇಕು ಅನ್ನೋದು ಒಂದು ಇದರಿಂದ ನಾನು ಹೋರಾಡ್ತಿದ್ದೀನಿ. ನನಗಿಷ್ಟು ತೊಂದರೆ ಕೊಡ್ತಿದ್ದಾರೆ. ಹೈಯರ್ ಅಥಾರಿಟೀಸ್ ನಾನು ಹೋಗ್ಬೇಕು ಸರ್. ನೆಕ್ಸ್ಟ್ ನನಗೆ ಎಲ್ಲಿ ನ್ಯಾಯ ಸಿಗುತ್ತೋ, ನ್ಯಾಯ ಸಿಗೋ ತನಕ ನಾನು ಹೋರಾಡ್ತೀನಿ ಸರ್. ನಾನು ಸರ್ ನನಗೆ ಎಷ್ಟು ರೈತರ ಸಂಘ ಇದೆಯೋ ಪ್ರತಿಯೊಬ್ಬರ ಹತ್ರ ನಾನು ಹೆಲ್ಪ್ ಕೇಳ್ತೀನಿ. ಯಾರು ನನಗೆ ಸಪೋರ್ಟ್ ಮಾಡ್ತಾರೆ, ಯಾರು ಬರ್ತಾರೋ, ನಾನು ಅವರು ಅಲ್ಲಿ seek seek the help from them sir.